Welcome to Manjunath Bagare Kannada YouTube channel. Hi, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವತ್ತು ನಾವು ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿಗೆ, ರಾಣೆಬೆನ್ನೂರಿನಲ್ಲಿ ನಡೆಯುವಂಥ ಹೆಸರಾಂತ ಪ್ರಸಿದ್ಧವಾದಂಥ ಗ್ರಾಮ ದೇವತೆ ಜಾತ್ರೆ ಅಂದರೆ ಶ್ರೀ ಗಂಗಾಜಲ ಚೌಡೇಶ್ವರಿ ದೇವಿ ಜಾತ್ರೆಗೆ ನಾವು ಬಂದಿದ್ದೀವಿ ಇವತ್ತು ಫ್ಯಾಮಿಲಿ ಸಮೇತ. ನಾವು ಈ ಒಂದು ಜಾತ್ರೆಗೆ ಬಂದು ಸೆಕೆಂಡ್ ಟೈಮ್ ಅನಿಸ್ತತಿ. ಅಂದರೆ ಈಗ ಸುಮಾರು ಒಂದು ಹತ್ತು ಹನ್ನೊಂದು ವರ್ಷದ ಹಿಂದೆ ಬಂದಿದ್ದು ಅನಿಸ್ತತಿ ನಾವು ಈ ಜಾತ್ರೆಗೆ. ಜಾತ್ರೆಗಳು ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳ್ರಿ. ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆದವ್ರ ತನಕನೂ ಜಾತ್ರೆ ಅಂದರೆ ಏನೋ ಒಂದು ಮನಸ್ಸಿಗೆ ಖುಷಿ, ಏನೋ ಒಂದು ಸಂತೋಷ. ಆದರೆ ಇಲ್ಲಿ ಈ ಒಂದು ಜಾತ್ರೆ ನೋಡಿ ನಾವು ಎಲ್ಲ ಎಷ್ಟೋ ಜಾತ್ರೆಗಳನ್ನ ನೋಡಿರ್ತೇವೆ, ಆದರೆ ನನಗೆ ನಿಜವಾಗ್ಲೂ ಭಾಳ ಖುಷಿ ಕೊಡ್ತು ಈ ಒಂದು ಜಾತ್ರೆ. ಯಾಕಪ್ಪ ಅಂತಂದರೆ ನಾವು ಒಳಗಡೆ ದೇವರ ದರ್ಶನ ಮಾಡಿ, ಆ ದೇವಿ ದರ್ಶನ ಮಾಡಿ ಎಷ್ಟು ನಾವು ಖುಷಿ ಪಟ್ವೋ, ಎಷ್ಟು ನಮಗೆ ಮನಸ್ಸಿಗೆ ಸಮಾಧಾನ ಅನ್ನಿಸ್ತೋ, ಅಷ್ಟೇ ಖುಷಿ ಸಂತೋಷ ಈ ಹೊರಗಡೆ ಇದ್ದಂಥ ಈ ಜಾತ್ರೆಗೆ ಹಚ್ಚಿದಂಥ ಎಲ್ಲ ಐಟಮ್ಗಳ್ನ ಆಮೇಲೆ ಆ ಒಂದು ವ್ಯವಸ್ಥೆ ನೋಡಿ ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತು. ಫ್ರೆಂಡ್ಸ್, ದಯಮಾಡಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ನೀವು ದೇವಿ ಕೃಪೆಗೆ ಪಾತ್ರರಾಗಿ. ಆಮೇಲೆ ಈ ಒಂದು ವಿಡಿಯೋದಲ್ಲಿ ನಾನು ಈ ಗಂಗಾಜಲ ಚೌಡೇಶ್ವರಿ ಅನ್ನೋ ಹೆಸರು ಹೆಂಗೆ ಬಂತು ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ನಾನು ತಿಳಿದಷ್ಟು ಹೇಳೇನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹೆಂಗಿತ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಒಂದು ದೇವಿ ಮೂರ್ತಿ ನೋಡ್ರಿ, ಇದು ಉತ್ಸವ ಮೂರ್ತಿ. ಇಲ್ಲಿ ಗರ್ಭಗುಡಿ ಒಳಗೆ ಪ್ರತಿದಿನ ಪೂಜೆ ಮಾಡೋವಂಥ ಆ ದೇವಿ ಮೂರ್ತಿ ಒಳಗಡೆ ಐತಿ. ಬರ್ರಿ, ನಾವು ನೀವು ಎಲ್ಲ ಸೇರಿ ಆ ದೇವಿಯ ದರ್ಶನ ಮಾಡೋಣ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಚೌಡೇಶ್ವರಿ ದೇವಿ, ನಮ್ಮೆಲ್ಲರ ಕಡೆಯಿಂದನೂ ನಿನಗೆ ನಮೋ ನಮಃ ತಾಯಿ. ಜೀವನದಲ್ಲಿ ನಮಗೆ ಬರೋವಂಥ ಎಲ್ಲ ಕಷ್ಟ ನಷ್ಟಗಳನ್ನು, ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಿ ಅದನ್ನು ಎಂಥದ್ದು ಏನೇ ಬಂದ್ರೂ ಅದನ್ನು ಸಮರ್ಥವಾಗಿ ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿ ಸಾಮರ್ಥ್ಯ ಕೊಟ್ಟು ನಮಗೆಲ್ಲರನ್ನೂ ಕಾಪಾಡು ತಾಯಿ ಅಂತ ಕೇಳ್ಕೊಳ್ತಾ ದೇವಿ ದರ್ಶನ ಮಾಡಿ ಮುಂದೆ ಹೋಗೋಣ.
ನಾರದರು ಮಹಿಷನನ್ನು ಕಾಣಲು ಹೋದಾಗ ತನಗೆ ತಾನೇ ಶಿಕ್ಷೆ ವಿಧಿಸಿಕೊಂಡನೋ ಎಂಬಂತೆ ಆ ದಿನ ಮಹಿಷ ವಸಂತೋದ್ಯಾನದಲ್ಲಿ ವಿಲಾಸಿಯಾಗಿ
ದೇವಿದು ದರ್ಶನ ಮುಗಿಸ್ಕೊಂಡು ದೇವಸ್ಥಾನನ ಒಂದು ರೌಂಡ್ ಹಾಕ್ಕೊಂಡು ಬಂದು ಇಲ್ಲಿ ದೇವಸ್ಥಾನದ ಮುಖ್ಯ ದ್ವಾರದ ಮುಂದೆ ಇಲ್ಲಿ ಪಾದಗಟ್ಟಿ ಎಲ್ಲ ಐತಿ. ಇಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ಜಾತ್ರೆ ನೋಡೋಕ್ಕೆ ಹೊರಟ್ವಿ ಫ್ರೆಂಡ್ಸ್.
ನಮಗೆ ಈ ಒಂದು ದೇವಸ್ಥಾನದ ಬಗ್ಗೆ ತಿಳಿದಿರೋ ಮಟ್ಟಿಗೆ ಏನಪ್ಪ ಅಂತಂದರೆ, ಗಂಗಾಜಲ ಶ್ರೀ ಚೌಡೇಶ್ವರಿ ಅಂತ ಯಾಕೆ ಇಲ್ಲಿ ಹೆಸರು ಬಂತಪ್ಪ ಅಂತಂದರೆ, ಈ ಒಂದು ದೇವಿ ನೆಲೆಸಿರೋಂಥ ಈ ಒಂದು ಜಾಗದಲ್ಲಿ ಮುಂಚೆ ಈ ಹಳ್ಳ ಅಂದರೆ ಈ ನೀರಿಂದು ಒಂದು ಹಳ್ಳ ಥರ ಹರಿತಾ ಇತ್ತಂತೆ. ಇಲ್ಲಿ ಈ ಒಂದು ದೇವಿ ಉದ್ ಬಂದು ನೆಲೆಸಿರೋದ್ರಿಂದ ಈ ಒಂದು ದೇವಿಗೆ ಗಂಗಾಜಲ ಚೌಡೇಶ್ವರಿ ಅಂತ ಹೆಸರು ಬಂತಂತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇವತ್ತಿಗೂ ಈ ಒಂದು ದೇವಸ್ಥಾನದಲ್ಲಿ ಜಾಗದಲ್ಲಿ ಈ ಒಂದು ಇದರಲ್ಲಿ ಎಲ್ಲಾದರೂ ಒಂದು ಎರಡರಿಂದ ಮೂರು ಅಡಿ ತನಕ ಅಷ್ಟು ಇದನ್ನು ನೀ ಭೂಮಿ ಅಗದ್ರೆ ಇವಾಗಲೂ ನೀರು ಬರ್ತೈತಿ ಅನ್ನೋ ಒಂದು ಪ್ರತೀತಿ ಐತಿ. ಹಾಗಾಗಿ ಇಲ್ಲಿ ಗಂಗಾಜಲ ಚೌಡೇಶ್ವರಿ ಅಂತಲೇ ಇದಕ್ಕೆ ಹೆಸರು ಕರೀತಾರೆ. ಆಮೇಲೆ ಈಗ ಬೇರೆ ಬೇರೆ ದೇವಸ್ಥಾನದಲ್ಲೆಲ್ಲ ನಾವು ಬೇರೆ ಬೇರೆ ಥರ ಹರಕೆಗಳ್ನ ಹೊತ್ಕೊಂತೀವಿ ಅಲ್ಲಿ. ಆದರೆ ಈ ಒಂದು ದೇವಸ್ಥಾನದಾಗ ಯಾವುದು ಯಾವ ಥರ ಹರಕೆ ತೀರಿಸ್ತಾರಪ್ಪ ಜನ ಅಂತಂದರೆ, ಹೂವಿನ ಮೂಲಕವಾಗಿ. ಅಂದರೆ ಈಗ ನಾವು ಹೆಂಗೆ ಐದುನೂರ ಒಂದು, ಸಾವಿರದ ಒಂದು ಈ ರೀತಿ ಕೊಡೋದು, ಆಮೇಲೆ ಈಗ ತೊಟ್ಲು ಮಾಡಿಸ್ಕೊಡ್ತೇವೆ, ಆಮೇಲೆ ಬಂಗಾರದ್ದು ಏನಾದರೂ ಹಾಕ್ತೇವೆ, ಉಡಿ ತುಂಬೋದು, ಆ ಥರ ಇದಕ್ಕಿಂತ ಇಲ್ಲಿ ನಾವಿಷ್ಟು ಹನ್ನೊಂದು ಹೂವು, ಸಾವಿರದ ಒಂದು ಹೂವು, ಐದುನೂರ ಒಂದು ಹೂವು ಈ ರೀತಿಯಾಗಿ ಹೂವಿನ ಹಾರಗಳನ್ನ ಮಾಡಿಸ್ಕೊಂಡು ಬಂದು ಇಲ್ಲಿ ಹರಕೆ ರೂಪದಲ್ಲಿ ಇಲ್ಲಿ ತೀರಿಸ್ತಾರಂತೆ. ಕೆಲವೊಂದು ಸಮೀಕ್ಷೆಗಳ ಪ್ರಕಾರ ಇಲ್ಲಿ ಪ್ರತಿ ವರ್ಷ ನಡೆಯುವಂಥ ಜಾತ್ರೆಗೆ ಈ ಹೂವಿನ ಹರಕೆ ತೀರಿಸೋಂಥ ಭಕ್ತರಿಂದ ಜಾತ್ರೆ ಎಲ್ಲ ಮುಗಿದಾದ ಮೇಲೆ ಎಷ್ಟಪ್ಪ ಕನಿಷ್ಠ ಅಂತಂದರೂ ಒಂದು ಹದಿನೈದರಿಂದ ಹದಿನೆಂಟು ಟ್ರಕ್ನಷ್ಟು ಹೂವಿನ ಒಂದು ಹರಕೆನ ಇಲ್ಲಿ ತೀರಿಸಿರ್ತಾರಂತೆ. ಅಷ್ಟೊಂದು ಇಲ್ಲಿ ಈ ಒಂದು ದೇವಿಯ ಒಂದು ಪವಾಡ ನಡೀತೈತಿ. ಆಮೇಲೆ ಜನ ಎಲ್ಲ ಜನಗಳ ಒಂದು ಕಷ್ಟ ನಷ್ಟಗಳನ್ನು, ಎಲ್ಲ ಒಂದು ಸಮಸ್ಯೆಗಳನ್ನು ಈ ದೇವಿ ಬಹುಬೇಗ ನಿವಾರಣೆ ಮಾಡ್ತಾಳೆ ಅನ್ನೋ ಒಂದು ನಂಬಿಕೆಯಿಂದ ಇಲ್ಲಿ ಭಕ್ತರು ಬಂದು ಅವರ ಹರಕೆ ತೀರಿಸಿ ಹೋಗ್ತಾರೆ. ಈ ಒಂದು ವಿಡಿಯೋನ ಯಾರಾದರೂ ರಾಣೆಬೆನ್ನೂರಿನವರು ನೋಡ್ತಾ ಇದ್ದರೆ ನಿಮಗೇನಾದರೂ ಈ ಒಂದು ದೇವಿ ಬಗ್ಗೆ ಇದಕ್ಕಿಂತ ಹೆಚ್ಚಿಗೆ ಏನಾದರೂ ತಿಳಿದಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಯಾಕಂತಂದರೆ ಇನ್ನಷ್ಟು ಆ ದೇವಿ ಬಗ್ಗೆ ತಿಳ್ಕೊಳೋಂಥ ಅವಕಾಶ ನಮಗೂ ಸಿಗ್ತತಿ. ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಹಾಗೆ ಈ ಒಂದು ಜಾತ್ರೆನ ನೋಡ್ತಾ ಇದ್ದರೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ್. ನನಗಂತೂ ನಿಜವಾಗ್ಲೂ ನಾನು ಈ ಒಂದು ದೇವಸ್ಥಾನದ ಜಾತ್ರೆ ಎಂಟ್ರೆನ್ಸ್ ಆದಾಗಿಂದ ಹಿಡಿದು ಎಷ್ಟು ದೂರ ನಡೆದ್ವಪ್ಪ ಅಂತಂದ್ರೆ ಅದು ಈ ಎಲ್ಲ ಜಾತ್ರೆ ನೋಡ್ಕೊಂತ ಅದು ನಡೆದಿದ್ದೇ ನಮಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಅಷ್ಟು ಖುಷಿ ಕೊಡ್ತು ಇದೆಲ್ಲ, ಕಣ್ಣಿಗೆ ಒಂಥರ ಹಬ್ಬ ಹಬ್ಬ ಥರ ಅನ್ನಿಸ್ಬಿಡ್ತು. ಈ ಜಾತ್ರೆ ನೋಡಿದಾಗೆಲ್ಲ ಚಿಕ್ಕ ಮಕ್ಕಳು ಎಷ್ಟು ಖುಷಿ ಖುಷಿಯಿಂದ ಕುಣಿತಾರೋ ಅಷ್ಟೇ ಸಂತೋಷ ನಿಜವಾಗ್ಲೂ ನಮಗೂ ಹಾಗೆ ಅನ್ನಿಸ್ತು. ಇಲ್ಲಿ ಕೆಲವೊಂದು ಐಟಮ್ಗಳ್ನ ಇಲ್ಲಿ ಸ್ಟ್ಯಾಚುಗಳ್ನೆಲ್ಲ ಇಟ್ಟಿದ್ರು. ಬಸವಣ್ಣ, ಆಮೇಲೆ ಕೃಷ್ಣ ರುಕ್ಮಿಣಿದು, ಕೃಷ್ಣಂದು, ಬುದ್ಧಂದು ಈ ರೀತಿ ಇಟ್ಟಿದ್ರು. ಇಲ್ಲಿ ನನಗೆ ಕೃಷ್ಣನ ಮೂರ್ತಿ ಭಾಳ ಇಷ್ಟ ಆಯಿತು. ಹಾಗಾಗಿ ಆ ಒಂದು ಮೂರ್ತಿನ ನಾನು ಪರ್ಚೇಸ್ ಮಾಡ್ಕೊಂಡು ಶ್ರೀಕೃಷ್ಣ ಪರಮಾತ್ಮನ ನಮ್ಮ ಮನೆಗೆ ಬರಮಾಡ್ಕೊಂಡು ಬಂದೆ. ಭಾಳ ಖುಷಿ ಕೊಡ್ತು ಈ ಒಂದು ವಿಚಾರ. ನೋಡಿರಿ, ಈ ಒಂದು ಕೃಷ್ಣನ ಮೂರ್ತಿ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಹರೇ ಕೃಷ್ಣ. ನಿಮಗೆಲ್ಲ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಕೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ಧನ್ಯವಾದಗಳು.